N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಜಿಲ್ಲಾ ಅಧ್ಯಕ್ಷೆ ಅನಿತಾ ಎಚ್ ಪಾಟೀಲ್ ರವರ ಹುಟ್ಟುಹಬ್ಬ ಆಚರಣೆ. ಜೇವರ್ಗಿ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಅಧ್ಯಕ್ಷೆ ಅನಿತಾ ಎಚ್ ಪಾಟೀಲ್ ರವರ ಹುಟ್ಟುಹಬ್ಬವನ್ನು ಜಯ ಕರ್ನಾಟಕ ಸಂಘಟನೆ ಜೇವರ್ಗಿ ತಾಲೂಕಾ ಪದಾಧಿಕಾರಿಗಳು ಆಯೋಜಿಸಿ ಅದ್ದೂರಿಯಾಗಿ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷ ಮಾಂತಯ್ಯ ಹಿರೇಮಠ್, ತಾಲೂಕಾ ಅಧ್ಯಕ್ಷ ಭೀಮಾಶಂಕರ್ ಬಿಲ್ಲಾಳ್, ಕಾರ್ಯಾಧ್ಯಕ್ಷ ಪರಮೇಶ್ ಬಿರಾಳ್, ಉಪಾಧ್ಯಕ್ಷ ವೆಂಕಟೇಶ್ ಬಿರಾಳ್, ತಾಲೂಕಾ ವಕ್ತಾರ ಸಿದ್ದನಗೌಡ ಮಾವನೂರ್, ಯುವ ಘಟಕದ ಅಧ್ಯಕ್ಷ ರವಿ ಪಾಟೀಲ್, ಯುವ ಘಟಕ ಕಾರ್ಯಾಧ್ಯಕ್ಷ ಯಲ್ಲಪ್ಪ ದೊರೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸನ್ಮಾನ ಸ್ವೀಕರಿಸಿದ ಅನಿತಾ ಪಾಟೀಲ್ ರವರು ಹುಟ್ಟುಹಬ್ಬ ಆಚರಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. ನನಗೆ ಪ್ರೀತಿಯಿಂದ ಕರೆಸಿ ಸನ್ಮಾನ ಮಾಡಿ ನನ್ನ ಜವಾಬ್ದಾರಿ ಹೆಚ್ಚಿಗೆ ಮಾಡಿದ್ದೀರಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿಯಾಗಿ ಇರುತ್ತೇನೆ ಎಂದು ಹೇಳಿದರು.
Happy birthday to you.
ನೀವು ಬರ್ಲಾರ್ದಂಗ ಆಗ್ತದ.
ಮೊಟ್ಟೆ ಮೊದಲನೇದಾಗಿ ಶ್ರೀಮತಿ ಅನಿತಾ ಎಚ್ ಪಾಟೀಲ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಶ್ರೀಮತಿಯವರು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಜಿಲ್ಲಾಧ್ಯಕ್ಷರು, ಒಬ್ಬ ಮಹಿಳೆ ಒಂದು ಜಿಲ್ಲಾ ಮಟ್ಟದ ಒಂದು ಜಿಲ್ಲಾ ಅಧ್ಯಕ್ಷರಾಗಿ ಇವತ್ತಿನ ದಿವಸ ಕಾರ್ಯಕ್ಕೆ ಒಂದು ಕಾರ್ಯ ಮಾಡ್ತಾ ಇದ್ದಾರೆ. ಅಂಥವರು ಇನ್ನೂ ಮ- ಹೆಚ್ಚಿನ ಮಟ್ಟಕ್ಕೆ ಬೆಳೀಲಿ. ಹೊಸ ವರ್ಷ ಹೊ- ಹೊಸ ವರ್ಷದಂದು ಅವರ ಹುಟ್ಟುಹಬ್ಬ ಇದ್ದ ಇದ್ದ ಕಾರಣ ಅವರಿಗೆ ಹೊಸ ವರ್ಷ ಶುಭಾಶಯಗಳು ಮತ್ತು ಹುಟ್ಟುಹಬ್ಬ ಶುಭಾಶಯಗಳು ಎರಡು ಕೋರುತ್ತಾ, ಅವರಿಗೆ ಅವರು ಮುಂದಿನ ದಿನಮಾನಗಳಲ್ಲಿ ಇನ್ನೂ ರೈತಪರ ಹೋರಾಟಗಳನ್ನು ಯಶಸ್ವಿಯಾಗಿ ಮಾಡಲಿ. ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.
ರೈತ ಸಂಘ ಹಸಿರು ಸೇನೆಯ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಅನಿತಾ ಎಚ್ ಪಾಟೀಲ್ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ಕಲಬುರಗಿ ಜಿಲ್ಲೆಯ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದಂತಹ ಸಹೋದರಿ ಅನಿತಾ ಎಚ್ ಪಾಟೀಲ್ ಅವರ ಜನ್ಮ ದಿನಾಚರಣೆ ಈ ನಮ್ಮ ಜೇವರ್ಗಿಯ ಪ್ರವಾಸಿ ಮಂದಿರದಲ್ಲಿ ಜಯ ಕರ್ನಾಟಕ ಸಂಘಟನೆ ತಾಲೂಕು ಘಟಕದ ವತಿಯಿಂದ ಅವರಿಗೆ ಜನ್ಮದಿನದ ಶುಭಾಶಯಗಳು ಕೋರುತ್ತಾ, ಸಗರನಾಡಿನಲ್ಲಿ ವಿಶೇಷವಾಗಿ ಹಿಂದುಳಿದಿರತಕ್ಕಂಥ ಕಲಬುರಗಿ ಜಿಲ್ಲೆಯ ಒಂದು ರೈತ ಸಂಘದ ಜವಾಬ್ದಾರಿಯನ್ನು ಹೊತ್ತು ಮುಂದಿನ ದಿನಗಳಲ್ಲಿ ಸಹೋದರಿ ಉನ್ನತ ಸ್ಥಾನಕ್ಕೆ ಎದ್ದು ಸಾಮಾಜಿಕ ಹೋರಾಟಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಒಬ್ಬ ಕಲಬುರಗಿ ಜಿಲ್ಲೆಯ ಅಲ್ಲದೆ ಸಗರನಾಡಿನ ಒಬ್ಬ ಜನನಾಯಕಿಯಾಗಿ ಬೆಳೆಯಲೆಂದು ಆಶಿಸುತ್ತಾ, ಈ ಒಂದು ಕುರಿತು ನಮ್ಮ ಜೇವರ್ಗಿ ತಾಲೂಕು ಘಟಕದ ಅಧ್ಯಕ್ಷರಾದ ಶ್ರೀ ಭೀಮಾಶಂಕರ್ ಬಿಲ್ಲಾಡ್ ಅವರು ಅಭಿನಂದನೆ ಸಲ್ಲಿಸಬೇಕು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಜೇವರ್ಗಿಯ ಪ್ರವಾಸಿ ಮಂದಿರದಲ್ಲಿ ಮಹಿಳಾ ರೈತ ಘಟಕದ ಜಿಲ್ಲಾ ಅಧ್ಯಕ್ಷರಾದಂಥ ಅನಿತಾ ಜಿ ಎಚ್ ಪಾಟೀಲ್ ಅವರ ಜನ್ಮೋತ್ಸವವನ್ನು ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಮುಂಬರುವ ದಿನಗಳಲ್ಲಿ ರಾಜಕೀಯವಾಗಿ ಮತ್ತು ಸಂಘಟನೆ ಜೇವರ್ಗಿ ತಾಲೂಕು ಜೇವರ್ಗಿ ತಾಲೂಕು ಮತ್ತು ಯಡ್ರಾಮಿ ತಾಲೂಕಿನ ಎರಡೂ ತಾಲೂಕುಗಳಲ್ಲಿ ಹೆಚ್ಚಿನ ಒಂದು ಜವಾಬ್ದಾರಿ ಸ್ಥಾನ ಅವ್ರ ಮೇಲೆ ಇರ್ತದ. ಅವ್ರು ಯಾವಾಗಲೂ ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಇರಬೇಕು. ಈ ಸಂದರ್ಭದಲ್ಲಿ ಜನ್ಮ ಜನ್ಮ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಾ, ಮುಂಬರುವ ದಿನಗಳಲ್ಲಿ ದೇವರು ಆರೋಗ್ಯ, ಆಯುಷು ಎಲ್ಲ ಕೊಟ್ಟು ಕರುಣಿಸಲಿ ಅಂತಕ್ಕಂಥ ಮಾತನ್ನು ಹೇಳಿ, ಈ ಮುಂಬರುವ ದಿನಗಳಲ್ಲಿ ನಾವು ಹೆಚ್ಚಿನ ಒಂದು ಸ್ಥಾನಮಾನ ಸಿಗಲಿ ಮತ್ತು ಯಾವಾಗಲೂ ನಮ್ಮ ಜಯ ಕರ್ನಾಟಕ ಸಂಘಟನೆ ಯಾವಾಗಲೂ ಅವ್ರ ಜೊತೆಗೆ ಬೆನ್ನೆಲುಬಾಗಿ ನಿಂದಿರ್ತಕ್ಕಂಥ ನಿಂದಿರ್ತದ ನಿಂದಿರ್ತದಂತಕ್ಕಂಥ ಮಾತನ್ನು ಹೇಳಿ, ಅವರಿಗೆ ಇವತ್ತು ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಕಲಬುರಗಿಯ ಪ್ರವಾಸ ಮಂದಿರದಲ್ಲಿ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಜಿಲ್ಲಾಧ್ಯಕ್ಷರಾದಂಥ ಅನಿತಾ ಎಚ್ ಪಾಟೀಲ್ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಜಯ ಕರ್ನಾಟಕ ಸಂಘಟನೆಯವರಿಗೆ ಸನ್ಮಾನ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಹೆಂಗಂದ್ರೆ, ಇವತ್ತು ನಮ್ಮ ಗುಲ್ಬರ್ಗ ಡಿಸ್ಟ್ರಿಕ್ಟ್ ಜಿಲ್ಲಾಧ್ಯಕ್ಷರು ಅನಿತಾ ಅಂತೇಳಿ ಮಹಿಳಾ ಅವರನ್ನು ಆಗ್ಯಾರಲ್ಲ, ಅದು ಸಮಸ್ಯೆ ಭಾಳ ನಮ್ಗೆ ಖುಷಿ ತಂದು. ಯಾಕಂದ್ರೆ ಒಬ್ಬ ಹೆಣ್ಮಗಳು ಜಿಲ್ಲಾಧ್ಯಕ್ಷ ಆಗೋವರೆಗೂ ಬೆಳೆದಿದ್ದಾರೆ ಅಂದ್ರೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳಿಬೇಕು. ಹೆಂಗಂದ್ರೆ ಒಂಥರ ಕಿತ್ತೂರಾಣಿ ಚೆನ್ನಮ್ಮನಾಗಿರ್ಬೇಕು.
ಜಯ ಕರ್ನಾಟಕ ಸಂಘಟನೆ ಸದಾ ಯಾವಾಗಲೂ ಬೆನ್ನೆಲುಬಾಗಿರ್ಬೇಕು. ಅವರು ರೈತ ಸಂಘಟನೆ ಕೂಡ ನಮಗೂ ಸಪೋರ್ಟ್ ಇರಬೇಕು. ಇದೇ ರೀತಿಯಾಗಿ ಅವರು ಮುನ್ನ ಮುಂದಿನ ದಿನಗಳಲ್ಲಿ ಒಳ್ಳೆ ಉನ್ನತ ಮಟ್ಟಕ್ಕೆ ಏರಿ ಇವತ್ತೇನು ಜಿಲ್ಲಾಧ್ಯಕ್ಷರಾಗಿರಲ್ಲ, ಮುಂದೆ ರಾಜ್ಯಾಧ್ಯಕ್ಷರಾಗುವಂತ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳಿ ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಜೈ ಕರ್ನಾಟಕ ವತಿಯಿಂದ ನನ್ನ ಜನ್ಮದಿನವನ್ನು ಆಚರಿಸಿದ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು. ಆ, ಸಂಘಟನೆಯ ಪದಾಧಿಕಾರಿಗಳಿಗೂ ಮತ್ತು ನನ್ನ ಎಲ್ರಿಗೂ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು. ಹೀಗೆ ನಿಮ್ಮ ಸಹಕಾರ ಮತ್ತು ನಿಮ್ಮ ಎಲ್ಲ ನಿಮ್ಮ ಪ್ರೀತಿ ಹೀಗೆ ಇರಲಿ. ಹಾಗೆ ನಿಮ್ಮ ಪ್ರೀತಿ ಹೀಗೆ ಇದ್ರೇನೆ ನಾನು ಬೆಳೆಯೋಕ್ಕಾಗೋದು. ನೀವೆಲ್ಲರೂ ಹೀಗೆ ನನ್ನ ಸಹಕಾರ ಮಾಡ್ತೀರಿ.
ಇವತ್ತೇನು ಕಲಬುರಗಿಯಲ್ಲಿ ಕನ್ನಡ ಆ, ಕಲಬುರಗಿಯ ಸಮಸ್ತ ಹಿಂದೂಪರ ಸಂಘಟನೆ ನೇತೃತ್ವದಲ್ಲಿ ಒಂದು ಆ, ಹೋರಾಟ ಮಾಡ್ತಾ ಇದ್ದೀವಿ. ಯಾಕಪ್ಪ ಈ ಹೋರಾಟ ಅಂದ್ರೆ?